Hi friends, T E T notification ಆಗ್ಯದ ಅಂತ ನಿಮಗೂ ಗೊತ್ತು. ಟಿ ಇ ಟಿಗೆ ಉಪಯುಕ್ತವಾಗುವಂತೆ ಮ್ಯಾಥ್ಸ್ ವಿಡಿಯೋ ಮಾಡಬೇಕು ಅಂತ ಮಾಡ್ಲತ್ತೀನಿ. ಫಸ್ಟ್ ಒನ್ ಏನು ಅಂದ್ರೆ ನಂಬರ್ ಸಿಸ್ಟಮ್ ಅಂತ ಒಂದು ಚಾಪ್ಟರ್, ಫಸ್ಟ್ ಚಾಪ್ಟರ್ ಅದ, ಸಂಖ್ಯಾ ಪದ್ಧತಿ, ಕನ್ನಡದಾಗಿಂದ ಸಂಖ್ಯಾ ಪದ್ಧತಿ. ಸೊ ಈಗ ಅದು ಸಂಖ್ಯಾ ಪದ್ಧತಿ ನಿಮಗೆ ಗೊತ್ತಾಗಬೇಕು ಅಂದ್ರೆ ಫಸ್ಟ್ ಭಾಜ್ಯತೆಯ ನಿಯಮಗಳು ನಿಮ್ಗೆ ಗೊತ್ತಿರಬೇಕು. ಭಾಜ್ಯತೆಯ ನಿಯಮಗಳು ಅಂದ್ರೆ ಏನು? ಈ ಸಂಖ್ಯೆಗಳು ಏನವ, ಎರಡು, ಮೂರು, ನಾಲ್ಕು, ಐದು, ಆರು, ಹತ್ತು, ಹನ್ನೊಂದು, ಇವೆಲ್ಲ ಎಷ್ಟೇ ದೊಡ್ಡ ಸಂಖ್ಯೆ ಕೊಟ್ಟರು ಆ ಸಂಖ್ಯೆ ಎರಡರಿಂದ ಭಾಗ ಹೋಗ್ತದ ಇಲ್ಲ, ಅಥವಾ ಮೂರರಿಂದ ಭಾಗ ಹೋಗ್ತದ ಇಲ್ಲ ಅಂತೇಳಿ ಕ್ವಶನ್ಸ್ ಕೊಡ್ತಾರೆ. ಟಿ ಇ ಟಿನ ಕಂಪಲ್ಸರಿ ಈ ಥರದ ಕ್ವಶನ್ ಒಂದಿಲ್ಲ ಎರಡು ಕಂಪಲ್ಸರಿ ಇದ್ದೇ ಇರ್ತಾವೆ. ಸೊ ಅದಕ್ಕಾಗಿ ಇದು ಉಪಯುಕ್ತವಾದ ವಿಡಿಯೋ ಅಂತ ನಾ ಹೇಳ್ತೀನಿ. ಒಂದು ಸಲ ಪೇಷನ್ಸ್ದಿಂದ ಕೇಳ್ರಿ. ಸೊ ಭಾಜ್ಯತೆಯ ನಿಯಮಗಳು, ಈ ಭಾಜ್ಯತೆಯ ನಿಯಮಗಳದಾಗ ಫಸ್ಟ್ ಒನ್ ಯಾವುದು ಅಂದ್ರೆ ಎರಡರ ಭಾಜ್ಯತೆಯ ನಿಯಮ. ಈ ಎರಡರ ಭಾಜ್ಯತೆಯ ನಿಯಮದಾಗ ಏನದ ಅಂದ್ರೆ ಯಾವುದೇ ಒಂದು ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಝೀರೋ, ಎರಡು, ನಾಲ್ಕು, ಆರು, ಎಂಟು ಸಮ ಸಂಖ್ಯೆಗಳು ಈ ಅಂಕಿಗಳಿದ್ದರ ಆ ಸಂಖ್ಯೆಯು ಎರಡರಿಂದ ಭಾಗ ಹೋಗ್ತದ. ಫಾರ್ ಎಕ್ಸಾಂಪಲ್ ನಾಲ್ಕುನೂರ ಇಪ್ಪತ್ತದ. ಈ ನಾಲ್ಕುನೂರ ಇಪ್ಪತ್ತರ ಬಿಡಿ ಸ್ಥಾನದಾಗ ಏನದ ಅಂದ್ರೆ ಇದು ಝೀರೋ ಅದ. ಝೀರೋ ಇದ್ದಿನ ಸಲುವಾಗಿ ಇದು ಕಂಪಲ್ಸರಿ ಎರಡರಿಂದ ಭಾಗ ಹೋಗ್ತದ ಅಂಥೇಳಿ ನಾವು ಹೇಳಬಹುದು. ಒಂದು ನೂರ ಇಪ್ಪತ್ತೆರಡು ಅದ, ಇಲ್ಲಿ ಬಿಡಿ ಸ್ಥಾನದಾಗ ಎರಡದ. ಸೊ ಇದು ಇದು ಕೂಡ ಎರಡರಿಂದ ಭಾಗ ಹೋಗ್ತದ ಅಂತ ಹೇಳ್ಬೋದು. ಇದೇ ಥರ ಈಗ ಮೂರರ ಭಾಜ್ಯತೆಯ ನಿಯಮ, ಒಂದು ಸಂಖ್ಯೆಯ ಎಲ್ಲ ಅಂಕಿಗಳ ಮೊತ್ತವು. ನೋಡ್ರಿ, ಒಂದು ಸಂಖ್ಯೆ ಏನದ ಈಗ ಫಾರ್ ಎಕ್ಸಾಂಪಲ್ ಆರುನೂರ ಇಪ್ಪತ್ತೊಂದು. ಈ ಆರುನೂರ ಇಪ್ಪತ್ತೊಂದು ಸಂಖ್ಯೆಯ ಎಲ್ಲ ಅಂಕಿಗಳು, ಎಲ್ಲ ಅಂಕಿಗಳು ಅಂದ್ರೆ ಆರು ಪ್ಲಸ್ ಎರಡು ಪ್ಲಸ್ ಒಂದು ಎಷ್ಟಾಗ್ಲತ್ತದ ರೀ? ಒಂಬತ್ತು. ಇದರ ಮೊತ್ತ ಒಂಬತ್ತಾಗ್ಲತ್ತದ. ಒಂದು ಸಂಖ್ಯೆಯ ಎಲ್ಲ ಅಂಕಿಗಳ ಮೊತ್ತ ಮೂರರ ಮೂರರ ಅಪವರ್ತ್ಯ ಅಥವಾ ಗುಣಕ. ಅಪವರ್ತ್ಯ ಅಂತಂದ್ರೆ ಮೂರ ಮೂರರ ಮಗ್ಗಿದಾಗ ಹೋಗಬೇಕು, ಒಂಬತ್ತು. ಈ ಒಂಬತ್ತು ಹೋಯಿತು ಅಂದ್ರೆ ಆರುನೂರ ಇಪ್ಪತ್ತೊಂದು ಕೂಡ ಮೂರರಿಂದ ಭಾಗ ಹೋಗ್ತದ ಅಂಥೇಳಿ ನಾವು ಹೇಳಬಹುದು. ಬೇರೆ ಸಂಖ್ಯೆ ತೊಗೊಂಡು ನೀವು ಮಾಡಿ ನೋಡ್ಬೋದು. ಬರೋ ಉತ್ತರ ಇವು ಎಲ್ಲ ಅಂಕಿಗಳು ಕೂಡಿದ್ರೆ ಬರೋ ಮೊತ್ತ ಒಂಬತ್ತು, ಆರು, ಹನ್ನೆರಡು ಈ ಥರ ಮೂರರ ಮಗ್ಗಿದಾಗ ಬರಂಗಿತ್ತು ಅಂದ್ರೆ ಅದು ಮೂರರಿಂದ ಮೂರರ ಮೂರರಿಂದ ಭಾಗ ಹೋಗ್ತದ ಅಂತ ಹೇಳ್ಬೋದು. ನೆಕ್ಸ್ಟ್ ನೋಡಮ್ಮಿ, ನಾಲ್ಕರ ಭಾಜ್ಯತೆಯ ನಿಯಮ. ಈ ನಾಲ್ಕರ ಭಾಜ್ಯತೆಯ ನಿಯಮ ಏನದಪ್ಪ ಅಂದ್ರೆ ಒಂದು ಸಂಖ್ಯೆಯ ಕೊನೆಯ ಎರಡು ಅಂಕಿಗಳು, ಒಂದು ಸಂಖ್ಯೆಯ ಇಪ್ ಮೂವತ್ತ್ನಾಲ್ಕು ಸಾವಿರದ ಎಂಟುನೂರು ಅದ ರೀ. ಈ ಮೂವತ್ತ್ನಾಲ್ಕು ಸಾವಿರದ ಎಂಟುನೂರದಾಗ ಕೊನೆಯ ಎರಡು ಅಂಕಿಗಳು ನೋಡಬೇಕು. ಕೊನೆಯ ಎರಡು ಅಂಕಿ ಝೀರೋ ಝೀರೋ ಅವ. ಈ ಝೀರೋ ಝೀರೋ ಕೊನೆಯ ಎರಡು ಅಂಕಿ ಝೀರೋ ಝೀರೋ, ಇವು ಎರಡು ಅಂಕಿ ನಾಲ್ಕರಿಂದ ನಾಲ್ಕರ ಅಪವರ್ತ್ಯವಾಗಿದ್ದರೆ ಆ ಸಂಖ್ಯೆಯು ನಾಲ್ಕರಿಂದ ಭಾಗವಾಗುತ್ತದೆ. ಇಲ್ಲಿ ಝೀರೋ ಝೀರೋ ಹೆಂಗೆ ಗೊತ್ತಾಗಬೇಕು? ಇಲ್ಲಿ ತಗೋರಿ ಎಂಬತ್ತೆಂಟು. ಈ ಎಂಬತ್ತೆಂಟು ನಾಲ್ಕರ ಮಗ್ಗಿದ ನಾಲ್ಕರ ಮಗ್ಗಿದಾಗ ಬರ್ತದ ಎಂಬತ್ತೆಂಟು. ಸೊ ಹಾಗಾಗಿ ಇದು ಮೂವತ್ತ್ನಾಲ್ಕು ಸಾವಿರದ ಎಂಟುನೂರು ಹೆಂಗೆ ಭಾಗ ಹೋಗ್ತದೋ ಹಾಗೆ ಎಪ್ಪತ್ನಾಲ್ಕು ಸಾವಿರದ ಒಂದುನೂರ ಎಂಬತ್ತೆಂಟು ಕೂಡ ನಾಲ್ಕರಿಂದ ಭಾಗ ಹೋಗ್ತದ ಅಂತ ಹೇಳ್ಬೋದು. ಐದರ ಭಾಜ್ಯತೆಯ ನಿಯಮ ಡೆಡ್ ಈಸಿ ರೀ ಇದು. ಐದರ ಭಾಜ್ಯತೆಯ ನಿಯಮ ಏನು ನೆನಪಿಟ್ಕೋಬೇಕು ಅಂತೇಳಿ ಅವಶ್ಯಕತೆನೇ ಬೀಳಲ್ಲ ನೆನಪಿಟ್ಕೊಂಬೋದು. ಒಂದು ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಏನಿರಬೇಕು? ಝೀರೋ ಇರಬೇಕು ಅಥವಾ ಐದು ಇರಬೇಕು. ಝೀರೋ ಅಥವಾ ಐದು. ಐದೊಂದು ಮಗ್ಗಿ ಹೋದ್ರಿ ಅಂದ್ರೆ ಪ್ರತಿಯೊಂದು ಮಗ್ಗಿದಾಗ ಐದೊಂದು ಐದು, ಐದೆರಡು ಹತ್ತು, ಐದು ಮೂರು ಹದಿನೈದು, ಐದು ನಾಲ್ಕು ಇಪ್ಪತ್ತು. ನೋಡಿರಿ, ಐದು ಬರ್ತದ ಇಲ್ಲ ಝೀರೋ ಬರ್ತದೆ, ಐದು ಬರ್ತದ ಇಲ್ಲ ಝೀರೋ ಬರ್ತದೆ ಕಂಪಲ್ಸರಿ. ಸೊ ಹಾಗಾಗಿ ಝೀರೋ ಅಥವಾ ಐದು ಅದ್ರ ಬಿಡಿ ಸ್ಥಾನದಾಗಿತ್ತು ಅಂದ್ರೆ ಆ ಸಂಖ್ಯೆ ಐದರದಿಂದ ಭಾಗ ಹೋಗ್ತದೆ ಅಂತೇಳಿ ನಾವು ಹೇಳ್ಬೋದು. ಎಕ್ಸಾಂಪಲ್ ಇವೆರಡು ಅಂಕಿಗಳು. ಆರರ ಭಾಜ್ಯತೆ ನಿಯಮದಾಗ ಆರರ ಭಾಜ್ಯತೆಯ ನಿಯಮ ಗೊತ್ತಾಗಬೇಕು ಅಂದ್ರೆ ಯಾವುದೇ ಒಂದು ಸಂಖ್ಯೆ ಎರಡರಿಂದ ಭೀ ಭಾಗ ಹೋಗ್ಬೇಕ್ರಿ, ಹಾಗೆ ಮೂರರಿಂದ ಭಾಗ ಹೋಗಬೇಕು. ಹೆಂಗಪ್ಪ ಅಂದ್ರೆ ಎರಡರಿಂದ ಭಾಗ ಹೋಗಬೇಕು ಅಂದ್ರೆ ಒಂದು ಈಸಿ ಏನು ಮೆಥಡ್ ಅದ ಅಂದ್ರೆ ಬಿಡಿ ಸ್ಥಾನ ಅಷ್ಟೇ ನೋಡ್ಬೇಕು ನಾವು. ಬಿಡಿ ಸ್ಥಾನದಾಗ ಎರಡು, ನಾಲ್ಕು, ಆರು ಅಥವಾ ಝೀರೋ ಹಿಂಗಿತ್ತು ಅಂತಂದ್ರೆ ಎರಡರಿಂದ ಭಾಗ ಹೋಗ್ತದ ಅಂತ ಗೊತ್ತದ ನಿಮಗೆ. ಈಗ ಇದು ಎಪ್ಪತ್ತೊಂದು ಸಾವಿರದ ಮೂರುನೂರ ಐವತ್ತೆರಡರಾಗ ಬಿಡಿ ಸ್ಥಾನದಾಗ ಏನದ? ಎರಡು ಅದ ರೀ. ಈ ಬಿಡಿ ಸ್ಥಾನದಾಗ ಎರಡು ಅದ ಅಂತಂತಂದ್ರೆ ಕಂಪಲ್ಸರಿ ಇದು ಸಂಖ್ಯೆ ಎರಡರಿಂದ ಅಂತೂ ಭಾಗ ಹೋಗ್ತದ. ಮತ್ತು ಈ ಮೂರರಿಂದ ಒಂದು ನೋಡಬೇಕು. ಮೂರರಿಂದ ನೋಡಬೇಕು ಅಂದ್ರೆ ಏಳು ಪ್ಲಸ್ ಒಂದು ಪ್ಲಸ್ ಮೂರು ಪ್ಲಸ್ ಐದು ಪ್ಲಸ್ ಎರಡು, ಏಳು ಒಂದು ಎಂಟು, ಎಂಟು ಮೂರು ಹನ್ನೊಂದು, ಹನ್ನೊಂದು ಐದು ಹದಿನಾರು, ಹದಿನಾರು ಎರಡು ಹದಿನೆಂಟು. ಈ ಹದಿನೆಂಟು ಆರು ಮೂರಲೆ ಹದಿನೆಂಟು, ಆರೊಂದು ಮಗ್ಗೆಗೆ ಇದು ಹದಿನೆಂಟು ಬರ್ತದೆ. ಹಾಗಾಗಿ ಇದು ಆರರಿಂದ ಭಾಗ ಹೋಗ್ತದೆ ಅಂತೇಳಿ ಹೇಳ್ಬೋದು. ಆರದು ಮುಗ್ದದ. ಏಳರ ಭಾಜ್ಯತೆ ನಿಯಮ. ಏಳರ ಭಾಜ್ಯತೆ ನಿಯಮ ಸ್ವಲ್ಪ ನೆನಪಿಟ್ಕೋಬೇಕಾಗ್ತದ, ಒಂದ್ಸಲ ಕೇಳ್ರಿ. ಒಂದು ಸಂಖ್ಯೆಯ ಬಿಡಿ ಸ್ಥಾನದ, ಈಗ ಒಂದು ಸಂಖ್ಯೆ ಏನದ ಅಂದ್ರೆ ಐದುನೂರ ಇಪ್ಪತ್ತೈದು ಅದ ರೀ. ಆ ಒಂದು ಸಂಖ್ಯೆಯ ಬಿಡಿ ಸ್ಥಾನದ ಬಿಡಿ ಸ್ಥಾನದಾಗ ಐದದ. ಈ ಬಿಡಿ ಸ್ಥಾನ ಸಂಖ್ಯೆ ಎರಡರಷ್ಟು, ಎರಡರಷ್ಟು ಅಂದ್ರೆ ಹತ್ತ, ಇದು ಐದರ ಎರಡರಷ್ಟು ಹತ್ತು, ಹತ್ತು ಎರಡರಷ್ಟನ್ನು ಉಳಿದ ಸಂಖ್ಯೆಯಿಂದ, ಉಳಿದ ಸಂಖ್ಯೆ ಎಷ್ಟದ ರೀ? ಐವತ್ತೆರಡು ಅದ, ಐವತ್ತೆರಡು. ಉಳಿದ ಸಂಖ್ಯೆಯಿಂದ ಕಳೆದರೆ ಅಂದ್ರೆ ಈ ಐವತ್ತೆರಡರದಿಂದ ಐವತ್ತೆರಡರದಿಂದ ಹತ್ತು ಐವತ್ತೆರಡರಿಂದ ಹತ್ತು ಕಳೆದಾಗ ನಲ್ವತ್ತೆರಡು ಬರ್ತದೆ. ಈ ನಲ್ವತ್ತೆರಡು ಬಂದಿರೋದು ಏಳರಿಂದ ಡಿವಿಸಿಬಲ್ ಇತ್ತು ಅಂದ್ರೆ ಯೋ ಏಳು ಆರಲೆ ನಲ್ವತ್ತೆರಡು, ಇದು ಡಿವಿಸಿಬಲ್ ಏಳರದಿಂದ ಇತ್ತು ಅಂದ್ರೆ ಕಂಪಲ್ಸರಿ ಇದು ಏಳರ ಭಾಜ್ಯತೆ ನಿಯಮ ಆಗಿರ್ತದ ಅಂಥೇಳಿ, ಏಳರದಿಂದ ಭಾಗ ಹೋಗ್ತದ ಅಂಥೇಳಿ ಹೇಳಬೇಕು. ಎಂಟರ ಭಾಜ್ಯತೆ ನಿಯಮ. ನಾವು ಆರರ ಭಾಜ್ಯತೆ ನಿಯಮ ನೋಡ್ದೇವ್ರಿ. ಆರರ ಭಾಜ್ಯತೆ ನಿಯಮ ನೋಡ್ದೆವು, ನಾಲ್ಕರ ಭಾಜ್ಯತೆ ನಿಯಮ ನೋಡ್ದೆವು. ನಾಲ್ಕರ ಭಾಜ್ಯತೆ ನಿಯಮದಾಗ ಏನಿತ್ತು ಅಂದ್ರೆ ಬಿಡಿ ಸ್ಥಾನದ ಲಾಸ್ಟ್ ಎರಡು ಅಂಕಿ, ಬಿಡಿ ಹತ್ತು, ಆ ಎರಡೇ ಅಂಕಿ ನೋಡಬೇಕು ಅಂತಿತ್ತು ನಾಲ್ಕರದ್ರಾಗ. ಬಟ್ ಈಗ ಎಂಟರದಾಗ ಏನದ ಅಂತಂದ್ರೆ ಕೊನೆಯ ಮೂರು ಅಂಕಿಗಳು ನೋಡಬೇಕು. ಐದುನೂರ ಇಪ್ಪತ್ತು. ಈ ಐದುನೂರ ಇಪ್ಪತ್ತು ಸಂಖ್ಯೆ ಎಂಟರಿಂದ ಭಾಗ ಹೋಯ್ತು ಅಂದ್ರೆ ಇದು ಇಷ್ಟೂ ಸಂಖ್ಯೆ ಏನಾಯ್ತದ, ಎಂಟರಿಂದ ಭಾಗ ಹೋಗ್ತದ ಅಂಥೇಳಿ ನಾವು ಹೇಳ್ಬೋದು. ಒಂಬತ್ತರ ಭಾಜ್ಯತೆಯ ನಿಯಮ. ಒಂಬತ್ತರ ಭಾಜ್ಯತೆಯ ನಿಯಮದಾಗ ಒಂದು ಸಂಖ್ಯೆಯ ಎಲ್ಲ ಅಂಕಿಗಳ ಮೊತ್ತ ಒಂಬತ್ತರ ಅಪವರ್ತವಾಗಿದ್ದರೆ, ಸೇಮ್ ಹೆಂಗ ಅಂದ್ರೆ ಮೂರರದಿದ್ದಂಗೆ, ನಾಲ್ಕರದಿದ್ದಂಗೆ ಎಂಟು, ನಾಲ್ಕರದು ಲಾಸ್ಟಿಗೆ ಎರಡು ನೋಡಬೇಕಿತ್ತು, ಎಂಟರದು ಮೂರು ನೋಡಬೇಕು ಸಂಖ್ಯೆ. ಒಂಬತ್ತರ ಭಾಜ್ಯತೆ ನಿಯಮದಾಗ ಮೂರರ ಭಾಜ್ಯತೆ ನಿಯಮನೇ ಅಪ್ಲೈ ಆಯ್ತು. ಮೂರರ ಭಾಜ್ಯತೆ ನಿಯಮದಾಗ ಹೆಂಗೆ ಎಲ್ಲ ಕೂಡಿಸ್ಕೊಂಡೂರ ಅದು ಮೂರರ ಅಪವರ್ತ್ಯ ಅದನ್ನ ಇಲ್ಲ ಅಂತ ನೋಡ್ತೀರಿ. ಹಾಗೆ ಇದು ಒಂಬತ್ತರ ಭಾಜ್ಯತೆ ನಿಯಮದಾಗ ಇದು ಇಷ್ಟೂ ಸಂಖ್ಯೆ ಎಲ್ಲ ಕೂಡಿಸ್ಕೊಂಡು ಒಂಬತ್ತರದಿಂದ ಭಾಗ ಹೋಗ್ತದ ಇಲ್ಲ ಅಂತೇಳಿ ನೋಡಬೇಕು. ನೆಕ್ಸ್ಟು ಹತ್ತರ ಭಾಜ್ಯತೆ ನಿಯಮ. ಐದರ ಭಾಜ್ಯತೆ ನಿಯಮ ಇದ್ದಂಗೆ ಐದು ಏನೈತ್ರಿ, ಝೀರೋ ಅಥವಾ ಐದು ಬರಬೇಕಿತ್ತು. ಆದ್ರೆ ಹತ್ತರ ಭಾಜ್ಯತೆ ನಿಯಮದಾಗ ಬರೀ ಝೀರೋ ಇರಬೇಕು. ಬಿಡಿ ಸ್ಥಾನದ ಕಂಪಲ್ಸರಿ ಝೀರೋ ಇತ್ತು ಅಂದ್ರೆ ಅದು ಹತ್ತರದಿಂದ ಭಾಗ ಹೋಗ್ತದಂತ ಅರ್ಥ. ನೆಕ್ಸ್ಟ್ ಹನ್ನೊಂದರ ಭಾಜ್ಯತೆ ನಿಯಮ. ಹನ್ನೊಂದರ ಭಾಜ್ಯತೆ ನಿಯಮ ಸ್ವಲ್ಪ ನೋಡ್ರಿ. ಒಂದು ಸಂಖ್ಯೆಯು ಬೆಸ ಸ್ಥಾನದ ಅಂಕಿಗಳ ಮೊತ್ತ, ಒಂದು ಸಂಖ್ಯೆಯ ಬೆಸ ಸ್ಥಾನದ ಅಂಕಿಗಳ ಮೊತ್ತ. ಇದ್ರಾಗ ಬೆಸ ಸ್ಥಾನದ ಅಂಕಿ ಯಾವವ, ಸಮಸ್ಥಾನದ ಅಂಕಿ ಯಾವವ? ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಅಂಕಿ ಅವ. ಈ ನಾಲ್ಕು ಅಂಕಿದಾಗ ಒಂದನೇ ಪ್ಲೇಸ್ನಾಗ ಯಾವ್ದದ ಅದು ಬೆಸ ಸಂಖ್ಯೆ. ನೆಕ್ಸ್ಟ ಮೂರನೇ ಪ್ಲೇಸ್ನಾಗ ಯಾವ್ದದ ಅದು ಕೂಡ ಬೆಸ ಸಂಖ್ಯೆ. ಅಂದ್ರೆ ಇಲ್ಲಿ ಬೆಸ ಸ್ಥಾನ ಯಾವ್ಯಾವು ಅಂದ್ರೆ ಏಳು, ಐದು, ಇವು ಬೆಸ ಸ್ಥಾನದ ಅಂಕಿಗಳು. ಹಾಗೆ ಮತ್ತು ಸಮಸ್ಥಾನದ ಅಂಕಿಗಳ ಮೊತ್ತ ಅಂದ್ರೆ ಸಮಸ್ಥಾನ ಎರಡನೇ ಸ್ಥಾನದಾಗ ಮೂರದ, ನಾಲ್ಕನೇ ಸ್ಥಾನದಾಗ ಒಂಬತ್ತದ. ಸಮಸ್ಥಾನ ಬೆಸ ಸ್ಥಾನ ಈ ಎರಡರೂ ಕೂಡಿಸ್ಕೊಂಡು ಮೊತ್ತ ಬಂತು ಅಂದ್ರೆ ಆ ಮೊತ್ತಕ್ಕೆ ಏನು ಮಾಡ್ಬೇಕ್ರಿ, ಒಂದ್ರಾಗ ಒಂದು ಕಳಿಬೇಕು. ಒಂದ್ರಾಗ ಒಂದು ಕಳೆದ್ರಿ ಅಂದ್ರೆ ಒಂದು ಝೀರೋ ಬರಬೇಕು, ಇಲ್ಲ ಹನ್ನೊಂದು ಬರಬೇಕು. ಆವಾಗಷ್ಟೇ ಅದು ಹನ್ನೊಂದರದಿಂದ ಭಾಗ ಹೋಗ್ತದೆ ಸಂಖ್ಯೆ ಅಂತ ಗೊತ್ತಾಗ್ತದೆ. ಹೆಂಗಪ್ಪ ಅಂದ್ರೆ.